ಸೆಂಟ್ರಲ್ 600, ರಾಜ್ಯದ 4100 ಎರಡು ಕುಕ್ಕರ್ಗೆ.
4000 ರೂಪಾಯಿ ಅಷ್ಟೇ.
4000. 4000 ಕೊಡ್ತಾ ಇರೋದು ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ಕೊಡ್ತಾ ಇರೋದು ಬರೀ 600.
600.
ಅವತ್ತಿಂದ ಇವತ್ತು.
ಅದನ್ನ ಒಂದ್ ಸ್ವಲ್ಪ ಎಲ್ಲ ಸ್ಟೇಟ್ ಇಂದು ಡೀಟೇಲ್ಸ್
ಇದು ಮಾಡ್ತೀವಿ.
ಅದು ಕೊಟ್ರೆ ನಾವು ಬೇರೆ ಎಂಪಿಗಳ ಜೊತೆ ಮಾತಾಡುವಾಗ ಅನುಕೂಲ ಆಗುತ್ತೆ. ಎಷ್ಟು ವರ್ಷ ಆಗಿದೆ ನೀವು ಬಿಟ್ಟು?
5.
ನೀವು ಅದನ್ನ ಒಂದ್ ಮನವಿ ತರ ಕೊಡ್ರಿ. ಈಗ ಐಟಮ್ಸ್ ಬರ್ತಾ ಇದಾವಲ್ಲ, ಇದರಲ್ಲಿ ಇದು ಬೇಳೆ ಬಹಳ ಕಳಪೆ ಇದೆ.
ಆಯ್ತು, ಗೋಧಿ.
ಆಮೇಲೆ ಆ ಮೊಟ್ಟೆದು ಹೇಳಿದ್ರಲ್ಲ, ಮೊಟ್ಟೆ ರೇಟ್ ಹೆಚ್ಚು ಕಮ್ಮಿ ಆಗೋದು, 40 ಪೈಸಾ ನಮಗ್ ಬರ್ತಾ ಇಲ್ಲ ಅಂತ. 30 ಪೈಸಾ ಆಯ್ತು, 30 ಪೈಸಾ ಪ್ರತಿ ಮೊಟ್ಟೆಗೆ 30 ಪೈಸಾ ಕೊಡ್ಬೇಕು, ಅದು ಬರ್ತಾ ಇಲ್ಲ.
ಮೊಟ್ಟೆಗೆ 30 ರೂಪಾಯಿ ಅಂತ ಮ್ಯಾಮ್.
ಇಂಥವೆಲ್ಲವನ್ನು ಪಾಯಿಂಟ್ ವೈಸ್ ಬರೆದು ಕೊಡಿ.
ಟೀಚರ್ ಕೊಡ್ತಾ ಇದ್ದಾರೆ.
ಈಗ ಬೇಳೆದು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತ ಇದ್ದಾರೆ, ಹುಳ ಬಹಳ ಇದಾವೆ. ಸೊ ಅದನ್ನೆಲ್ಲದನ್ನು ಆಫೀಸಿಂದ, MP ಆಫೀಸಿಂದ ಕಳಿಸ್ತಾ ಇದೀವಿ. ಆ ಬೇಳೆ ಕ್ವಾಲಿಟಿ ರಾಜ್ಯ ಸರ್ಕಾರಕ್ಕೆ ಒಂದು ಮನವಿ ಕಳಿಸ್ತೀವಿ. ಆಮೇಲೆ ಇನ್ನೊಂದು ಮೊಟ್ಟೆದು 40 ಪೈಸಾ, 30 ಪೈಸಾ ಕೊಡ್ತೀರಾ ಅಂದ್ರು, 30 ಪೈಸಾ ಅದು ಎಲ್ಲರಿಗೂ ಬರ್ತಾ ಇಲ್ಲ. ನೀವು ಮೊಟ್ಟೆ ರೇಟ್ ಹೆಚ್ಚು ಕಮ್ಮಿ ಇದೆ ಅಂತೀರಾ, ಹೌದ್ರಾ? ಕಮ್ಮಿ ಇದ್ದಾಗಂತೂ ಉಳಿಯುತ್ತೆ, ಹೌದ್ರಾ? ಸೊ ಹೆಚ್ಚಿಗೆ ಇದ್ದಾಗ ಅವ್ರಿಗೆ ಲಾಸ್ ಆಗುತ್ತೆ. ಬಟ್ ಅದರ ಹೊರೆ ಇವ್ರ ಮೇಲೆ ಬೀಳ್ಬಾರ್ದು. ಇರ್ರೆಸ್ಪೆಕ್ಟಿವ್, ಹೆಚ್ಚು ಕಮ್ಮಿ ರೇಟ್ ಆದ್ರೂ ಕೂಡ ನೀವು 30 ಪೈಸಾ ಅವರಿಗೆ ಮುಟ್ಲೇಬೇಕು ನಮ್ಮ ಜಿಲ್ಲೆದು, ಆಯ್ತಾ? ಅದನ್ನ ಸ್ಟ್ರಿಕ್ಟಾಗಿ ಫಾಲೋ ಮಾಡಬೇಕು.